ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಯಾರಾದರೂ ಒಬ್ಬ ಬಡವ ಯಾವುದೇ ಒಂದು ಕೇಸ್ನಾಗ ಸಿಕ್ಕಾಕೊಂಡಪ್ಪ ಅಂದ್ರೆ, ಅಥವಾ ಒಬ್ಬ ಬಡವನ ಮೇಲೆ ಯಾರಾದರೂ ಹೋಗಿ ಒಂದು ಕೇಸ್ ಕೊಟ್ಟಪ್ಪ ಅಂದ್ರೆ, ಪೊಲೀಸರು ಮೊದಲು ಏನಕ್ಕೆ ಮಾಡ್ತಾರೆ ಅಂದ್ರೆ ಅವನನ್ನು ಕರ್ಕೊಂಡು ಹೋಗಿ ಚಂದಂಗೆ ಹೊಡಿತಾರೆ ಮೊದಲು, ಆಮೇಲೆ ವಿಚಾರಣೆ, ಆಮೇಲೆ ಕೇಸ, ಆಮೇಲೆ ಜೈಲ. ಮೊದಲು ಹೋಗಿ ಅವನನ್ನು ಏನು ಮಾಡ್ತಾರಪ್ಪ ಅಂದ್ರೆ ಜಡೋ ಕಾರ್ಯಕ್ರಮ ಇರ್ತದ. ಯಾರು ಇದು ಯಾರಾದರೂ ಒಬ್ಬ ಬಡವ ಮಾಡಿದ್ರ, ಅದೇ ಒಬ್ಬ ರಾಜಕೀಯ ನಾಯಕ, ಅದೇ ಒಬ್ಬ ಶ್ರೀಮಂತ ವ್ಯಕ್ತಿ ಏನಾದರೂ ದೌರ್ಜನ್ಯ ಮಾಡಿದ್ರ, ಅತ್ಯಾಚಾರ ಮಾಡಿದ್ರ, ಸೊ ಅವನಿಗೆ ಮೊದಲು ನೋಟಿಸ್ ಕಳಿಸ್ತಾರ, ಆಮೇಲೆ ಏಳ್ನೂರ ಐವತ್ತು ಪುಟಗಳಷ್ಟು ಚಾರ್ಜ್ ಶೀಟ್ ಮಾಡ್ತಾರ, ಆಮೇಲೆ ಆ ವ್ಯಕ್ತಿ ಕೋರ್ಟ್ಗೆ ಹೋಗೋದಿಲ್ಲ, ಆ ಕೇಸನ್ನು ಆ ವ್ಯಕ್ತಿ ಮುಚ್ಚಕೊಂತ ಪ್ರಯತ್ನ ಮಾಡ್ತಾರ, ಅದಕ್ಕೆ ಕೆಲವೊಂದಿಷ್ಟು ಜನ ಸಪೋರ್ಟ್ ಮಾಡ್ತಾರ, ಆ ಕೇಸನ್ನು ಕ್ಲೋಸ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ಅದ. ಸೊ ಅದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಉದಾಹರಣೆ bsyadiyurappa. ಈ ವ್ಯಕ್ತಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಸ್ಥಾನದಲ್ಲೇ ಇರಬೇಕಾದಾಗ ಜೈಲು ಊಟವನ್ನು ಮಾಡಿ ಬಂದಿರತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು bsyadiyurappa. ಈ ವ್ಯಕ್ತಿಯ ಹತ್ರ ಒಂದು ಹೆಣ್ಮಗಳು ಬಂದಿರ್ತಾಳ. ಆ ಹೆಣ್ಮಗಳಿಗೆ ಅನ್ಯಾಯ ಆದಾಗ ಎಲ್ಲ ಸುತ್ತ ಹಾಕಿ ನನಗೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದು ಹೇಳಿದಾಗ ಯಡಿಯೂರಪ್ಪ ಅವ್ರ ಹತ್ರ ಬರ್ತಾಳೆ, ನನಗೆ ನ್ಯಾಯ ಕೊಡಿಸ್ರಿ ಅಂತಂದು. ಆ ಹೆಣ್ಣು ಮಗಳನ್ನ ಒಂದು ರೂಮ್ನ್ಯಾಗ ಕರ್ಕೊಂಡು ಹೋಗಿ ಆ ಹೆಣ್ಣು ಮಗಳ BLOUSE ಕೈ ಹಾಕ್ತಕ್ಕಂಥ ಕೆಲಸವನ್ನ ಯಾರು ಮಾಡ್ತಾರಪ್ಪ ಅಂದ್ರೆ bsyadiyurappa ಮಾಡ್ತಾರ. ಹದಿನೇಳು ವರ್ಷದ ಬಾಲಕಿಯ ಮೇಲೆ ದೌರ್ಜನ್ಯವನ್ನ ಯಾರು ಎಸಗ್ತಾರಪ್ಪ ಅಂದ್ರೆ ಕರ್ನಾಟಕದ ಬಿಜೆಪಿ ಪಕ್ಷವನ್ನ ಕಟ್ಟಿದವರು, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಪ್ರಸ್ತುತ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ತಂದೆ bsyadiyurappa. So ಈ ವ್ಯಕ್ತಿಯ ಮೇಲೆ ಫೋಕ್ಸೋ ಕಾಯ್ದೆಯ ಕೇಸದ. ಈ ವ್ಯಕ್ತಿ ಆ ಕೇಸನ್ನ ಮುಚ್ಚಿ ಹಾಕ್ತಕ್ಕಂಥ ಎಲ್ಲಾ ರೀತಿಯಾಗಿರ್ತಕ್ಕಂಥ ಪ್ರಯತ್ನವನ್ನು ಪಟ್ಟರು. ಆದ್ರ ನ್ಯಾಯಾಂಗ ವ್ಯವಸ್ಥೆ ಅಂತಕ್ಕಂಥದ್ದು ಎಂತೆಂಥವ್ರನ್ನೂ ಜೈಲಿಗೆ ಅಟ್ಟದ. ಸೊ ಈ ಯಡಿಯೂರಪ್ಪ ಏನು ದೊಡ್ಡ ವ್ಯಕ್ತಿ ಅಲ್ಲ. ನಾನು ಮುಂಚೆನೇ ಹೇಳಿದ್ನಿ ಪ್ರತಿಯೊಂದು ವಿಡಿಯೋಗಳಲ್ಲಿ, ವಿಜಯೇಂದ್ರ ನಿನಗೆ ಸೌಜನ್ಯಳ ಶಾಪ ತಟ್ಟತದ, ನೀವು ಬೀದಿಗೆ ಬರ್ತಕ್ಕಂಥ ಸಂದರ್ಭ ಬರ್ತದ ಅಂತಕ್ಕಂಥ ಮಾತನ್ನು ಯಾವತ್ತೂ ಕೂಡ ಹೇಳ್ತಾನೆ ಇದ್ದೆ ನಾನು. ಯಾಕಂದ್ರೆ ಸೌಜನ್ಯಳ ಒಂದು ವಿಚಾರ ಬಂದಾಗ ಈ ವಿಜೇಂದ್ರ ಆಡಿರ್ತಕ್ಕಂಥ ನಾಟಕ ಒಂದು ಎರಡು ಅಲ್ಲ. ನೋಡ್ರಿ, ಸಡನ್ನಾಗಿ ಹೈಕೋರ್ಟ್ ಒಂದು ಆದೇಶ ಮಾಡಿಬಿಡ್ತು, ಮಿಸ್ಟರ್ ಯಡಿಯೂರಪ್ಪ ಈ ಒಂದು ಕೇಸಿಗೆ ಸಂಬಂಧಪಟ್ಟಂಗ ನೀ ಮನ್ಯಾಗ ಕೂತ ಆರಾಮಾಗಿ ಇದ್ರ ನಡೆಯಂಗಿಲ್ಲ, ಕೋರ್ಟಿಗೆ ಬಂದು ನೀನು ಹೋಗಬೇಕು, ಯಾಕಂದ್ರೆ ಇಲ್ಲಿ ವಿಚಾರಣೆಯನ್ನ ಮಾಡಬೇಕಾಗ್ತದ ಈ ಕೇಸಿಗೆ ಸಂಬಂಧಪಟ್ಟಂಗೆ. ಏಳ್ನೂರ ಐವತ್ತು ಪುಟಗಳಷ್ಟು ಚಾರ್ಜ್ ಶೀಟ್ ರೆಡಿ ಅದ ಆಲ್ರೆಡಿ.
ಆದ್ರೆ ಇಲ್ಲಿ ಮತ್ತೊಂದು ಏನು ಟ್ವಿಸ್ಟಪ್ಪ ಅಂದ್ರೆ, ಆ ವಿಡಿಯೋದಲ್ಲಿರ್ತಕ್ಕಂಥ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಕೂಡ ನೋಡಿರ್ತೀರಿ. ಆ ವಿಡಿಯೋದಲ್ಲಿ ಒಂದು ಹೆಣ್ಮಗಳು ಪ್ರಶ್ನೆ ಮಾಡ್ತಾಳೆ, ಆ ಹುಡುಗಿನ ಕರ್ಕೊಂಡು ಹೋಗಿ BLOUSE ಒಳಗಡೆ ಕೈ ಯಾಕೆ ಹಾಕಿದಿರಿ ಅಂತ ಕೇಳಿದಾಗ ಆ ಹೆಣ್ಣುಮಗಳ ಕೈಯನ್ನು ಹಿಡಿದ ಯಡಿಯೂರಪ್ಪ ಕೆಳಗಡೆ ಕುಣಿಸ್ತಾನೆ. ಆ ಒಂದು ಸನ್ನಿವೇಶವನ್ನು ನೋಡದೆ ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಯಡಿಯೂರಪ್ಪ ಏನೋ ಗದ್ದಲ ಮಾಡ್ಯಾನ. ಅದು ಕೋರ್ಟ್ ಡಿಸೈಡ್ ಮಾಡ್ತದೆ. ಆದ್ರೆ ಆ ವಿಡಿಯೋ ಏನು ತೋರಿಸ್ಕೊಡ್ತದಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವ್ಯಕ್ತಿ ಮಾಡಿರಲೇಬೇಕು. ಹಾಗಾದರೆ ನನ್ನ ಮುಂದಿನ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ವಿಜಯೇಂದ್ರ ಎಲ್ಲಿ? ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ ಮಾಡಕ್ ಹೊಂಟಿದ್ದೀವನು. ತನ್ನ ಮನ್ಯಾಗನ ಒಬ್ಬ ಕೂತಿದಾನ, ಆಲ್ರೆಡಿ ಪೋಕ್ಸೋ ಕಾಯ್ದೆ ಕೇಸ್ ಇಟ್ಕೊಂಡ ಕೂತಿದಾನ. ಯಾರು? ಯಡಿಯೂರಪ್ಪ ಅವರ ಅಪ್ಪ. ಈ ವ್ಯಕ್ತಿ ವಿಜಯೇಂದ್ರ ಬಿಜೆಪಿಯ ರಾಜ್ಯಾಧ್ಯಕ್ಷ, ಪಕ್ಷವನ್ನ ಕಟ್ಟೋದಕ್ಕೆ ತಿರುಗಾಡಕದಾನ. ಈ ವ್ಯಕ್ತಿ ಧರ್ಮ ರಕ್ಷಣೆ ಮಾಡಕ್ ಹೊಂಟಿದಾನ. ಅದು ಯಾರ ಪರವಾಗಿ? ಅತ್ಯಾಚಾರಿಗಳ ಪರವಾಗಿ. ಮನ್ಯಾಗ ಒಬ್ಬ ಕೂತಾನಲ್ಲ, ಅವನನ್ನ ಕಳಿಸ್ಬಿಡು ಜೈಲಿಗೆ, ಆಮೇಲೆ ನೋಡಕ್ ಬರ್ತದ, ಒಪ್ಕೊಳಕ್ ಬರ್ತದ ನಿನ್ನ ಧರ್ಮ ರಕ್ಷಕ ತಂದ, ಹೆಣ್ಣು ಮಕ್ಕಳ ರಕ್ಷಕ ತಂದು ಒಪ್ಕೊಳಕ್ ಬರ್ತದ. ಧರ್ಮ ರಕ್ಷಣೆ ಅಂತಕ್ಕಂಥದ್ದು ಏನು ನೀ ಪ್ರಾರಂಭ ಮಾಡಿದ್ದಲ್ಲ ಸೌಜನ್ಯಳ ವಿರುದ್ಧವಾಗಿ, ಅತ್ಯಾಚಾರಿಗಳ ಪರವಾಗಿ, ಅದರ ಶಾಪ ವಿಜಯೇಂದ್ರ ನಿನಗೆ ತಟ್ಟದ. ಇಡೀ ಕರ್ನಾಟಕ ಜನತೆ ಒಂದು ನೆನ್ಪಿಟ್ಕೊಳ್ಬೇಕ್ರಿ, ಯಡಿಯೂರಪ್ಪ ಆ ವಿಡಿಯೋ ನೋಡಿದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ತಪ್ಪು ಮಾಡಿದಾನ. ಆದ್ರೆ ಕೋರ್ಟ್ನ್ಯಾಗ ಏನು ಕೇಸ್ ಆಗ್ತದ, ಏನು ಅಲ್ಲಿಂದ ತೀರ್ಪು ಬರ್ತದ ಅಂತಕ್ಕಂಥದ್ದು ನನಗೂ ಗೊತ್ತಿಲ್ಲ, ಅದು ನಿಮಗೂ ಗೊತ್ತಿಲ್ಲ. ಯಾಕಂದ್ರೆ ಯಡಿಯೂರಪ್ಪನವರ ಹೆಸರು ಎಷ್ಟೋ ಜನರ ಜೊತೆ ನಿಮ್ಗೆ ಗೊತ್ತದ, ಯಾರ ಜೊತೆ ತುಳುಕ್ ಹಾಕೊಂಡಿತ್ತು, ಬಳಕ್ ಹಾಕೊಂಡಿತ್ತು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತದ. ಸೊ ಅದೇನು ತುಳುಕ್ ಹಾಕೊಂಡಿತ್ತಲ್ಲ, ಆ ಗಾಡಿ ಎಲ್ಲಿ ಹೋಗಿ ಮುಟ್ಟೈತೆ ಅನ್ನೋದು ನಿಮ್ಗೆ ಗೊತ್ತದ. ಅದು ಮ್ಯಾಗ ಹೋಗಿ ಮುಟ್ಟದ ರೀ. ವಿಚಾರ ಮಾಡೋ ಮಾತದ. ಅಂದ್ರೆ ರಾಜಕೀಯ ನಾಯಕರು ಮನಸ್ಸು ಮಾಡಿದ್ರೆ ಬಡವ್ರನ್ನ ಎಷ್ಟು ಕಾಲ ಹೇಗೆ ತುಳಿತಾರ, ಮತ್ತು ಇವ್ರಿಗೆ ಬೇಕಾಗಿರ್ತಕ್ಕಂಥ ಸುಖವನ್ನು ಕೊಟ್ಟವರು ಅವ್ರು ಯಾವ ಲೆವೆಲ್ಗೆ ಹೋಗಿ ಮುಟ್ತಾರ ಅಂತಕ್ಕಂಥದ್ದು ನೀವು ನೋಡ್ಕೊಳ್ಬೋದ್ರಿ. ಯಡಿಯೂರಪ್ಪ ಅದನ್ನು ಮಾಡಿದ, ಯಡಿಯೂರಪ್ಪ ಇದನ್ನು ಮಾಡಿದ, ಸೈಕಲ್ ತಂದು ಕೊಟ್ಟ. ಯಾರಪ್ಪನ ಮನೆ ಆಸ್ತಿ ರೀ, ಯಾರಪ್ಪನ ಮನೆ ದುಡ್ಡು? ಮುಖ್ಯಮಂತ್ರಿ ಆದವ್ ಮಾಡಲೇಬೇಕದನ್ನ. ಅದನ್ನ ಏನು ನಾವು ಪ್ರಚಾರಕ್ಕಾಗಿ ಹೇಳೋದು, ಅದನ್ನು ಮಾಡಿದ ಇದನ್ನು ಮಾಡಿದ ಅಂತಂದು ಅಂದ್ರೆ ಅದನ್ನೆಲ್ಲ ಮಾಡಿದ ಅಂತ ತಿಳ್ಕೊಂಡ ಮನ್ಯಾಗಿನ ಹೆಂಡತಿನ ಮಲಗಿಸ್ಬಿಟ್ರೆ ಅವ್ರ ಅಂತೇಳಿ. ಮೊದಲು ಹುಚ್ಚು ಹುಚ್ಚು ಜನ ರೀ ನಾವು ಓಟ್ ಹಾಕ್ತೀವಿ ಇವರಿಗೆ. ನರೇಂದ್ರ ಮೋದಿ ಅವರಿಗೆ ನಾನು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಓಟ್ ಹಾಕಿದ್ದೀನಿ ಎರಡ್ ಸಾವಿರದ ಹದಿನಾಲ್ಕರಿಂದ, because he is one of the greatest leader in the world, Narendra Modi ಅಂತ ಪ್ರಧಾನಿ ಇಲ್ಲಿವರೆಗೂ ಬಂದಿಲ್ಲ, ಮುಂದೆ ಬರ್ತಾರೋ ಇಲ್ಲ ಅದು ಕೂಡ ಗೊತ್ತಿಲ್ಲ. ಆ ವ್ಯಕ್ತಿಯನ್ನು ನೋಡಿ ಲೋಕಸಭಾ ಚುನಾವಣೆಯಲ್ಲಿ ಓಟನ್ನು ಹಾಕಿದೀವಿ ನಾವು. ಆದ್ರೆ ಈ ಬಿಜೆಪಿಗೆ ಮಾತ್ರ ಯಾವತ್ತೂ ಹಾಕಿಲ್ಲ ರಾಜ್ಯದಲ್ಲಿ. ಯಾಕಂದ್ರೆ ಇವರು ಅದಾವ್ರಿ ಲೆಫ್ಟ ರೈಟ, ಇವರ ಲೆಫ್ಟಿಸ್ಟ ಇವರ ರೈಟಿಸ್ಟ. ಯಾಕಂದ್ರೆ ಅಂಥವ್ರು ಇವ್ರು ಕಾದಿದಾರಲ್ಲಿ ಎಲ್ಲ ಕಡೆ. ಈ ವಿಜಯೇಂದ್ರ ಬಿಜೆಪಿಯ ರಾಜ್ಯಾಧ್ಯಕ್ಷನಾಗಿ ಇರುವುದಕ್ಕೆ ಲಾಯಕ್ಕಿಲ್ಲ. Because ಇವರಪ್ಪ ಇವರ ಪಿತೃ ಪೋಕ್ಸೋ ಕಾಯ್ದೆಯಲ್ಲಿ ಕೇಸ್ ಅದ ಇವ್ರ ಮೇಲೆ. ಓಕೆ, ಒಂದು ಹದಿನೇಳು ವರ್ಷದ ಬಾಲಕಿಯ BLOUSE ಒಳಗಡೆ ಕೈ ಹಾಕ್ತಾನಂದ್ರೆ ಇವು ಏನು ಹುಡುಕ್ಯಾಡ್ತಿರ್ಬೇಕ್ರಿ ಅಲ್ಲಿ? ಇವನ ವಯಸ್ಸೇನ, ಇವನ ಸ್ಥಾನಮಾನ ಏನ, ಇವನ ಹತ್ರ ಯಾಕೆ ಬಂದಿದ್ದಾರೆ ಅಲ್ಲಿ? ನ್ಯಾಯವನ್ನು ಕೇಳೋದಕ್ಕೆ ಬಂದಿದಾರ. ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಈ ಕೆಲಸ ಮಾಡ್ತಾರೆ ಅಂದ್ರೆ ರೀ, ಈ ಮುದುಕ ಅದೇನಂತಾರಲ್ರಿ, ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ ತಂದು ಕೈ ಆಡ್ಸೋ ಕೆಲಸ ಭಾಳ ಇರ್ತದ್ರಿ ಇವರಿಗೆ. ಇವರಿಗೆ ಇವು ಇವೇನು ಇರ್ತಾವಲ್ಲ ಕೆಲವೊಂದಿಷ್ಟು ರಾಜಕೀಯ ನಾಯಕರ ವಯಸ್ಸಾಗಿದ್ದು, ಇವಕ್ಕೆ ಕೈ ಆಡ್ಸೋ ಕೆಲಸ ಭಾಳ ಇರ್ತದೆ, ಇವ್ರ ಕೈ ಮುರಿಯಾಗಬೇಕ್ರಿ. ಸೊ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಅದ. ಹೈಕೋರ್ಟ್ ಮಹತ್ವದ ತೀರ್ಪನ್ನು ಕೊಟ್ಟದ, ಯಡಿಯೂರಪ್ಪ ಮನ್ಯಾಗಿಂದ ಹೊರಗೆ ಬೀಳು, ನೀನು ವಿಚಾರಣೆಗೆ ಬಾ, ನೋಡೋಣ ಅಲ್ಲಿ ಸತ್ಯಾಸತ್ಯತೆ ಏನಾಗ್ತದೆ ಅನ್ನೋದನ್ನು ನೋಡೋಣ, ವಿಚಾರಣೆಗೆ ಬಾ. ನೀ ಏನಾದರೂ ತಪ್ಪು ಗಿಪ್ಪು ಮಾಡಿದ್ದಪ್ಪ ಅಂದ್ರೆ ನೀ ಸಾಯೋ ಟೈಮ್ನಾಗ ಮುಪ್ಪಿನ ಕಾಲಕ್ಕೆ ಏನಪ್ಪ ಅಂದ್ರೆ ಜೈಲಿನಾಗ ಕೂತ ಅಲ್ಲಿ ಜೈಲು ಊಟ ನಿನಗೆ ಫಿಕ್ಸ್ ಅದ. ಈ ವಿಜಯೇಂದ್ರ ಧರ್ಮ ರಕ್ಷಕ ವಿಜಯೇಂದ್ರ, ನಾಚಿಕೆ ಬರ್ಬೇಕು ನಿನ್ನ ಜನ್ಮಕ್ಕೆ, ನಾಚಿಕೆ. ಮನ್ಯಾಗನ ಒಬ್ಬನ ಇಟ್ಕೊಂಡು ಕೂತ ಹೊರಗಡೆ ಧರ್ಮ ರಕ್ಷಣೆ ಮಾಡಕ್ಕೆ ಹೋಗ್ಬೇಡ. ನಿನ್ನಿಂದ ಯಾರಿಗೂ ಕೂಡ, ನಿನ್ನಿಂದ ಧರ್ಮ ಅಂತೂ ಮೊದಲನೇ ರಕ್ಷಣೆ ಆಗೋದಿಲ್ಲ, ನಿನ್ನಿಂದ ಯಾರಿಗೂ ಕೂಡ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗೋದಿಲ್ಲ. ಮತ್ತು ನೀ ತಲೆಯಾಗ ಇಟ್ಕೊಂಡಿರ್ಬೇಕು, ನಾ ಮುಖ್ಯಮಂತ್ರಿ ಆಗ್ತೀನಿ ಅಂತಂದು. ಮುಖ್ಯಮಂತ್ರಿ ನೀನು ಯಾವತ್ತಾಗೋದಿಲ್ಲ. ನಿಮ್ಮಲ್ಲಿರ್ತಕ್ಕಂಥ ಪಕ್ಷದಲ್ಲಿರ್ತಕ್ಕಂಥ ನಿಮ್ಮವರೇ ನಿನ್ನನ್ನು ಕಾಲು ಹಿಡಿದ ಜಗ್ಗಿ ಕೆಳಗಡೆ ಹೋಗ್ತಾರೆ. ವಿಜಯೇಂದ್ರ ನಾಚಿಕೆ ಬರಬೇಕು ಮಿಸ್ಟರ್ ವಿಜಯೇಂದ್ರ. ನಾನು ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.